ಯಾಕಮ್ಮ ಹೇಳ್ಕೊಂಡು ಬರ್ತಿದ್ಯಾ?
ನನ್ನ ಮಾತು ಕೇಳು ಅಂಜಲಿ, ಈ ಅಪ್ಪ ಮಗಳನ್ನ ನಂಬ್ಕೊಂಡಿದ್ರೆ ನಮ್ಮ ಕೈಗೆ ಚಿಪ್ಪೆ ಸಿಗೋದು. ಇವ್ರ ನಾಟಕ ನೋಡ್ಕೊಂಡು ನಾವು ಸುಮ್ಮನೆ ಕೂತ್ಕೊಂಡ್ರೆ ನಮ್ಗೆ ಯಾವ ಪ್ರಯೋಜನನೂ ಆಗಲ್ಲ.
ಅರುಣ್ ಅವ್ರು ಬಂದು ಏನಾದರೂ ಮ್ಯಾಜಿಕ್ ಮಾಡಿಬಿಡ್ತಾರೇನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಆ ಥರ ಏನೂ ಆಗಲೇ ಇಲ್ಲ.
ಅದಕ್ಕೆ ನಾನು ಹೇಳ್ತಾ ಇರೋದು, ನನ್ನ ಮಾತು ಕೇಳು, ಇದನ್ನು ತಗೋ. ಈ ದುಡ್ಡನ್ನ ತಗೊಂಡು ನೀನು ಮೊದಲು ನಿನ್ನ ಗಂಡನ ಮನೆಗೆ ಹೊರಡು.
ಯಾವ ದುಡ್ಡಮ್ಮ ಇದು? ಎಲ್ಲಿಂದ ಬಂತು?
ಇದಾ ಇದು ನಿಮ್ಮಪ್ಪ ಅಮೃತನ ಮದುವೆಗೋಸ್ಕರ ಆ ಭುಜಂಗಯ್ಯನ ಹತ್ರ ತಗೊಂಡಿರೋ ಸಾಲ. ಇನ್ನು ಸ್ವಲ್ಪ ಹೊತ್ತಿಗೆ ಅಮೃತ ಹರೀಶ್ ಮದುವೆ ಆಗತ್ತೆ. ಈ ಅರುಣ್ ಎಲ್ಲಿ ಹೋದ್ನೋ ಗೊತ್ತಿಲ್ಲ, ಅವನ ಕತೆ ಏನು ಗೊತ್ತಿಲ್ಲ, ವಾಪಸ್ ಬರ್ತಾನ ಅದೂ ಗೊತ್ತಿಲ್ಲ. ನಿಮ್ಮಪ್ಪ ಬೇರೆ ಭುಜಂಗಯ್ಯನ ಹತ್ರ ಫೋನಲ್ಲಿ ಹೇಳ್ತಾಯಿದ್ರು, ಈ ಮದುವೆ ಆದ ತಕ್ಷಣ ನಿಮ್ಮ ಹತ್ರ ತೊಗೊಂಡಿರೋ ಸಾಲನ ವಾಪಸ್ ಕೊಡ್ತೀನಿ ಅಂತ. ಅದಕ್ಕೆ ಹೇಳ್ತಾ ಇರೋದು, ಮೊದಲು ಈ ದುಡ್ಡನ್ನ ತೊಗೊಂಡು ನೀನು ಹೊರಡು, ಆಮೇಲೆ ನಮಗೆ ಈ ದುಡ್ಡು ಖಂಡಿತ ಸಿಗಲ್ಲ.
ಆದರೆ ಅಮ್ಮ, ನಾನು ಹೋದ್ಮೇಲೆ ಅಪ್ಪಂಗೆ ತೊಂದರೆ ಆದರೆ?
ಹಾಗಾಗಕ್ಕೆ ನಾನು ಬಿಡ್ತೀನ ಅಂಜಲಿ? ಅವ್ರು ನಿನಗೆ ಅಪ್ಪ ಆಗಕ್ಕೆ ಮೊದಲು ನನಗೆ ಗಂಡ. ಅವ್ರನ್ನ ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೀನೇನೂ ಹೆದರಬೇಡ, ಮೊದಲು ನೀನು ಹೊರಡು.
ಆದರೆ ಅಮ್ಮ, ನನಗೆ ಭಯ ಆಗ್ತಾ ಇದೆ. ಆ ಭುಜಂಗಯ್ಯ ಏನಾದರೂ ತೊಂದರೆ ಮಾಡಿದ್ರೆ?
ನೀನೇನು ಹೆದರಬೇಡ. ಹರೀಶ ಭುಜಂಗಯ್ಯನ ಅಪ್ಪಟ ಶಿಷ್ಯ, ಯಾವಾಗಲೂ ನನ್ನ ಮಗ ಇದ್ದಾಗೆ ಅಂತ ಅವನು ಹೇಳ್ಕೊಂಡು ತಿರುಗ್ತಾನೆ. ಈ ಮದುವೆ ಆದಮೇಲೆ ನಿಮ್ಮಪ್ಪ ಹರೀಶಂಗೆ ಮಾವ ಆಗ್ತಾರೆ, ಆಗ ಹರೀಶ್ ಹೇಗೋ ಸಂಭಾಲಿಸ್ತಾನೆ. ಅಮೃತನೂ ಅಷ್ಟೇ, ಅಪ್ಪಂಗೆ ಕಷ್ಟ ಆಗದೆ ಇರಲಿ ಅಂತ ಈ ಸಾಲನ ತನ್ನ ತಲೆ ಮೇಲೆ ಎಳ್ಕೊಂಡು ತೀರ್ಸೋದಕ್ಕೆ ಒಪ್ಕೋತಾಳೆ. ಅವಳು ಮಾತು ಮಾತಕ್ಕೂ ಹೇಳ್ತಿರಲ್ವ, ಜಯಲಕ್ಷ್ಮಿ ಮೇಡಮ್ ಋಣ ನನ್ನ ತಲೆ ಮೇಲಿದೆ ಅಂತ. ಯಾಕೆ ಈ ಮನೆ ಋಣ ಅವಳ ತಲೆ ಮೇಲಿಲ್ವಾ?
ನೀನು ಹೇಳ್ತಿರೋದು ಸರಿ ಅಮ್ಮ. ಸರಿ, ನಾನು ಹಿಂಗೆ ಹೊರಡ್ತೀನಿ ಹಾಗಾದರೆ. ಈ ದುಡ್ಡಲ್ಲಿ ನನ್ನ ಗಂಡ ಮಾಡೋ ಬಿಸ್ನೆಸ್ ಸಕ್ಸಸ್ ಆಗಲಿ ಅಂತ ನನಗೆ ಆಶೀರ್ವಾದ ಮಾಡಮ್ಮ.
ರಾಣಿ ರಾಣಿ ಹಾಗೆ ಬಾಳು ಮಗಳೇ. ಸರಿ, ಬೇಗ ಇಲ್ಲಿಂದ ಹೊರಡು.
ಸರಿ ಅಮ್ಮ.
ಭಾವ ಅಮೃತ ಮನೆ ಒಳಗಡೆ ಹೋಗಿ ದೇವ್ರ ಮೂರ್ತಿಗಳು ಕದ್ಯದ ನಂಬಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಅತ್ತೆನೂ ಮನೇಲಿಲ್ಲ, ಅಜ್ಜಿನೂ ಬಾಯ್ ಬಿಡಲ್ಲ. ನಾನೇ ಅರುಣ್ ಭಾವನಿಗೆ ಫೋನ್ ಮಾಡಿ ಕೇಳ್ತೀನಿ.
ಹಲೋ
ಹಲೋ ಭಾವ, ನೀವು ಎಲ್ಲಿದ್ದೀರಾ? ಹೇಗಿದ್ದೀರಾ? ಅಲ್ಲೇನೂ ಪ್ರಾಬ್ಲಮ್ ಆಗಿಲ್ಲ ತಾನೆ?
ಯಾಕೆ ಸಂಗೀತ ಗಾಬರಿ ಆಗಿದ್ದೀರಾ? ನಾನಿಲ್ಲಿ ಆರಾಮಾಗೇ ಇದ್ದೀನಿ. ಅಲ್ಲೇನಾಯ್ತು?
ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಒಂದು ಮಾತು ಕೇಳ್ಬೋದಾ ಭಾವ? ಭಾವ, ಈಗಿನ್ನೂ ನಂಜುಂಡಯ್ಯವ್ರು ಫೋನ್ ಮಾಡಿ ಹೇಳಿದರು.
ಅವ್ರು ಯಾಕೆ ನಿಮಗೆ ಕಾಲ್ ಮಾಡಿದ್ರು? ನಾನು ಅಮ್ಮಂಗೆ ಹೇಳಿದ್ನಲ್ಲ, ಯಾಕೆ ಅಮ್ಮ ಹೇಳಿರ್ಲಿಲ್ವಾ ನಿಮಗೆ? ನೀವು ಯಾಕೆ ಮಾತಾಡಿದ್ರಿ?
ಅತ್ತೆ ಹೇಳಿದರು ಭಾವ, ನಾನು ಫೋನ್ ರಿಸೀವ್ ಮಾಡಬಾರ್ದು ಅಂತಲೇ ಇದ್ದೆ. ಅವರು ಪದೇ ಪದೇ ಫೋನ್ ಮಾಡ್ತಾಯಿದ್ರು, ಸೊ ಹಾಗಾಗಿ ಅವ್ರ ಫೋನ್ ರಿಸೀವ್ ಮಾಡಿದೆ ಅಷ್ಟೇ. ಸಾರಿ ಭಾವ.
ಸರಿ ಸರಿ, ಈಗೇನಂತೆ ಅವ್ರದ್ದು?
ಭಾವ, ನೀವು ಅವ್ರ ಮನೆ ದೇವ್ರ ಕೋಣೆಯಲ್ಲಿ ಮೂರ್ತಿಗಳನ್ನ ಕದ್ದಿದ್ರಂತೆ. ಹಾಗಂತ ನಾನು ಹೇಳ್ತಾ ಇಲ್ಲ ಭಾವ, ಆ ನಂಜುಂಡಯ್ಯವರೇ ಫೋನ್ ಮಾಡಿ ಹೇಳಿದ್ ನನಗೆ.
ಅವ್ರು ಹೇಳಿದ್ರು ಅಂತ ನೀವು ಕೇಳ್ಬಿಟ್ರಾ? ನಾನು ಹಾಗೆ ಮಾಡೋದಕ್ಕೆ ಸಾಧ್ಯನಾ ಸಂಗೀತ?
ಭಾವ, ನಾನು ಹಾಗೆ ಕೇಳಿದೆ ಅವ್ರಿಗೆ, ನಮ್ಮ ಭಾವ ಹಾಗೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಆದರೂ ಅವರು ಈ ಮದುವೆ ನಿಲ್ಸೋದಕ್ಕೆ ಅರುಣ್ ಅಲ್ಲದೆ ಇನ್ಯಾರು ಮಾಡೋದಕ್ಕೆ ಸಾಧ್ಯ, ನಿಮ್ಮ ಭಾವನೆ ಮಾಡಿದ್ದಾರೆ ಅಂತ ಹೇಳಿದರು.
ಯಾಕೆ ಅಂದ್ರೆ ಅರುಣ್ ಆ ಟೈಮಲ್ಲಿ ರೂಮಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರಾ?
ಹೌದು ಭಾವ, ಡಿಟ್ಟೋ ಅವರು ಹಾಗೆ ಹೇಳಿದ್ರು. ನೀವು ರೂಮಲ್ಲಿ ಇರ್ಲಿಲ್ವಂತೆ ಭಾವ.
ಇದೊಳ್ಳೆ ಕಥೆ ಆಯ್ತಲ್ಲ. ನಂಜುಂಡಯ್ಯವ್ರ ಲಾಜಿಕೇ ಲಾಜಿಕಪ್ಪ. ನಾನು ರೂಮಲ್ಲಿ ಇಲ್ಲದೆ ಇರೋದಕ್ಕೂ ಅವ್ರ ಮನೆಯಲ್ಲಿ ದೇವ್ರ ಮೂರ್ತಿಗಳು ಕಾಣೆ ಆಗೋದಕ್ಕೂ ಸಂಬಂಧ ಕಲ್ಪಿಸ್ ಮಾತಾಡ್ತಾ ಇದ್ದಾರೆ. ಅದೇನೋ ಕಥೆ ಇದೆಯಲ್ಲ, ಸನ್ಯಾಸಿ ಮಂತ್ರ ಹೇಳೋದಕ್ಕೂ ಮಾವಿನಕಾಯಿ ಉದುರೋದಕ್ಕೂ ಒಂದೇ ಆಯ್ತಂತೆ. ಅಲ್ಲಿದ್ದಿದ್ದ ಜನ ಎಲ್ಲ ಸನ್ಯಾಸಿ ಮಂತ್ರ ಹೇಳಿದ್ದಕ್ಕೆ ಮಾವಿನಕಾಯಿ ಉದುರುತು ಅಂತ ಅನ್ಕೊಂಡ್ರಂತೆ. ಅಲ್ಲ, ನಾನ್ ಯಾಕೆ ಎಲ್ಲ ಬಿಟ್ಟು ಅವ್ರ ಮನೆಗೆ ಹೋಗಿ ದೇವ್ರ ವಿಗ್ರಹಗಳನ್ನ ಕದಿಲಿ? ನಂಜುಂಡಯ್ಯವ್ರ ಕಥೆನೇ ಅರ್ಥ ಆಗ್ತಾ ಇಲ್ಲ ನನಗೆ. ನಾನು ಅವ್ರ ಮನೆ ಉಸ್ಲು ಕೂಡ ದಾಟಿಲ್ಲ.
ಪಾಪ ಭಾವ, ಅವ್ರು ತುಂಬ ಟೆನ್ಷನ್ ಮಾಡ್ಕೊಬಿಟ್ಟಿದ್ರು. ಅವ್ರಿಗೆ ತುಂಬ ಟೆನ್ಷನ್ ಆಗಿ ಅಮೃತನಿಂದ ನನ್ನ ನಂಬರ್ ತಗೊಂಡು ನನಗೆ ಕಾಲ್ ಮಾಡಿದರು.
ಈ ಕಡೆ ಮನೇಲಿ ಅತ್ತೆ ಬೇರೆ ಇಲ್ಲ, ಬೆಳಗ್ಗೆನೇ ಎಲ್ಲೋ ಹೋಗಿದ್ರಂತೆ. ಅವ್ರು ಎಲ್ಲಿಗೆ ಹೋಗಿದಾರೆ ಏನು ಅಂತ ನನಗೂ ಗೊತ್ತಿಲ್ಲ ಬಾವ. ಅದಕ್ಕೆ ಟೆನ್ಷನ್ ಆಗಿ ನಿಮಗೆ ಫೋನ್ ಮಾಡಿದೆ.
ಸಂಗೀತ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ಅಮ್ಮನ ಬಗ್ಗೆನೂ ಏನೂ ಯೋಚನೆ ಮಾಡಬೇಡ. ಅವ್ರು ಯಾವುದೋ ಇಂಪಾರ್ಟೆಂಟ್ ಕೆಲಸದಲ್ಲಿದ್ದಾರೆ, ನೀನು ಅವ್ರಿಗೆ ಕಾಲ್ ಮಾಡೋದಕ್ಕೆ ಹೋಗ್ಬೇಡ.
ಅಂತ ಮುಖ್ಯವಾದ ಕೆಲಸ ಏನು ಬಾವ?
ಹೇಳಿದ್ನಲ್ಲ ಸಂಗೀತ, ನೀನ್ ಟೆನ್ಷನ್ ಮಾಡ್ಕೋಬೇಡ. ಅಂಡ್ ಅಲ್ಲಿ ಅಜ್ಜಿಗೆ ಇಪ್ಪತ್ತೆಂಟು ಪ್ರಶ್ನೆಗಳನ್ನ ಕೇಳಿ ಅವ್ರಿಗೆ ಕಾಟ ಕೊಡ್ಬೇಡ.
ಸರಿ ಬಾವ, ಹಾಗಾದರೆ ನೀವು ನಂಜುಂಡಯ್ಯವ್ರ ಮನೆ ವಿಗ್ರಹಗಳನ್ನ ಕದ್ದಿಲ್ವಾ?
ಪಾ ದೇವ್ರೇ ಪರಮಾತ್ಮ, ನನಗ್ ಸಾಕಾಯ್ತು. ಹೇಳಿದ್ದೇನೆ ಎಲ್ರಿಗೂ ಹೇಳಿ ಹೇಳಿ ನನಗ್ ಸಾಕಾಗಿದೆ ಸಂಗೀತ. ಮೋರ್ ಓವರ್ ನಾನು ಆ ಟೈಮಲ್ಲಿ ಇಲ್ಲಿ ಇರ್ಲೇ ಇರ್ಲಿಲ್ಲ. ಅಮೃತನ್ ಮದ್ವೆ ನಿಲ್ಸೋದಕ್ಕೆ ಏನ್ ಮಾಡ್ಬೇಕಾಗಿತ್ತೋ ಅದನ್ನ ಮಾಡೋದಕ್ಕೆ ಹೋಗಿದ್ದೆ.
ಎಲ್ಲಿಗೆ ಹೋಗಿದ್ರಿ ಬಾವ?
ಅದನ್ನೆಲ್ಲ ಈಗ ಹೇಳೋದಕ್ಕಾಗಲ್ಲ. ಅಮೃತ ಅವ್ರ ಮನೇಲಿ ಕಳ್ತನ ಆಗಿರೋ ದೇವ್ರ ವಿಗ್ರಹಗಳ ಬಗ್ಗೆ ನೀನ್ ತಲೆ ಕೆಡಿಸ್ಕೋಬೇಡ.
ಅಲ್ಲ, ಅಂಥ ಕೆಲಸನ ಯಾರಾದರೂ ಯಾಕೆ ಮಾಡ್ತಾರೆ ಅಲ್ವಾ ಬಾವ?
ಸವಿತಾ ಆಂಟಿನೇ ಅಮೃತನ್ ಮದ್ವೆ ನಿಲ್ಸೋದಕ್ಕೆ ಏನೋ ಮಾಡಿರ್ಬೋದು. ಇನ್ ಯಾರು ಮಾಡೋದಕ್ಕಾಗತ್ತೆ? ಅವ್ರ ಮನೇಲಿರೋರೇ ಯಾರಾದ್ರೂ ಮಾಡಿರ್ಬೇಕು. ಸರಿ, ನನ್ಗೀಗ ಮಾತಾಡೋದಕ್ಕಾಗಲ್ಲ, ಆಮೇಲೆ ಕಾಲ್ ಮಾಡ್ತೀನಿ. ಬಾಯ್.
ಸವಿತಾ, ಈ ಅರುಣ್ ಬಾವ ಇಷ್ಟೊತ್ತು ಮಾತಾಡಿದ್ರು, ಆದರೆ ಒಂದೇ ಒಂದು ಗುಟ್ಟು ಕೂಡ ಬಿಟ್ಕೊಡ್ಲಿಲ್ಲ. ಅತ್ತೆ ಎಲ್ಲಿಗೆ ಹೋಗಿದ್ದಾರೆ? ಅರುಣ್ ಬಾವ ಮದುವೆ ನಿಲ್ಸೋಕ್ಕೇನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ? ಇವ್ರ ಮಧ್ಯ ಆ ಸವಿತಾ ಬೇರೆ, ಅಲ್ಲಿ ಏನಾಗ್ತಾ ಇದೆ ಅಂತ ಒಂದೂ ಗೊತ್ತಾಗ್ತಾ ಇಲ್ಲ.
ಈ ಪುರೋಹಿತ ಬೇರೆ ಈ ಕಡೆನೇ ಬರ್ತಾ ಇದ್ದಾನೆ, ಮತ್ತಿನ್ನೇನು ಕತೆ ಹೇಳ್ತಾನೋ ಏನೋ.
ಅಪ್ಪ, ನೀವು ಸುಮ್ಮನೆ ಓವರ್ ಆ್ಯಕ್ಟಿಂಗ್ ಆಡ್ಬಿಡಿ. ಇದೊಂದು ಮದುವೆ ಆಗೋವರೆಗೂ ಸುಮ್ಮನೆ ಇರಿ.
ಏ, ನನಗೆ ಗೊತ್ತು, ನೀನು ಸುಮ್ಮನೆ ಇರೋ.
ನೋಡಿ ಮಂಜುನಾಥ್ ಅವರೇ, ಹೊರಮನೆ ದೇವರ ಕೋಣೆ ಬಹಳ ಚಿಕ್ಕದಾಗಿದೆ, ಜಾಗ ಸಾಲೋದಿಲ್ಲ. ನೀವು ಬೇರೆ ಪಾಪ ಸಿಕ್ಕೇ ಸಿಕ್ಕೇ ಅಂತ ಆಗ್ಲಿಂದ ಇಲ್ಲೇ ಓಡಾಡ್ತಿದ್ದೀರಿ. ಇನ್ನು ಕಿಷ್ಕಿಂದ ಅಂತ ಜಾಗದಲ್ಲಿ ನಿಮಗೆ ಹೆಚ್ಚಿನ ಹೊತ್ತು ಇರೋದಕ್ಕಾಗೋದಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಇವ್ರ ಮನೆ ಹಾಲಿನ ವಾಸ್ತು ಗಜಕೇಸರಿ ಬಹಳ ಚೆನ್ನಾಗಿದೆ. ಅಗ್ನಿಸಾಕ್ಷಿಯಾಗಿ ಮದುವೆ ಆಗೋದು ಹೆಚ್ಚಿನ ಸಂಪ್ರದಾಯಬದ್ಧವಾಗಿರುತ್ತೆ.
ಇದೇನು ಮಂಜಣ್ಣ ಇದು? ನಿಮಿಷಕ್ಕೊಂದು ಗಳಿಗೆಗೊಂದು ಜಾಗ ಬದಲಾಯಿಸ್ತಾನೆ ಇದ್ದಾರೆ, ಏನು ಇವ್ರ ಕತೆ?
ಏನೇ ನಂಜುಡೆ ಅದು, ನಾನು ನಮ್ಮ ನೆಂಟ್ರ ಮುಂದೆ ತಲೆ ತಗ್ಸಾಕಾಯ್ತು.
ಎಂಥ ಅವಮಾನನೇ ಇದು. ಮೊದಲು ಮದುವೆನ ಛತ್ರದಲ್ಲಿ ಅಂತ ಫಿಕ್ಸ್ ಮಾಡಿದ್ರಿ, ಆಮೇಲೆ ಮನೆಯಲ್ಲಿ ಅಂತ ಶಿಫ್ಟ್ ಮಾಡಿದ್ರಿ, ಈಗ ನೋಡಿದ್ರೆ ಅಲ್ಲಿಂದ ಇಲ್ಲಿಗೆ ಅಂತ ಓಡಾಡಿಸ್ತಾ ಇದ್ದೀರಾ. ಮನೆಯಲ್ಲಿ ಮಕ್ಕಳು ಕಣ್ಣ ಮುಚ್ಚಾಲೆ ಆಟ ಆಡ್ದಂಗೆ ಆಯ್ತಲ್ಲೇ ಇದು.
ಇದೆಂತ ಮದುವೆ ಸ್ವಾಮಿ? ಹರೀಶ ಯಾರು? ನನ್ನ ಮಗ ಇದ್ದಂಗೆ. ಥು, ಈ ತರ ದರಿದ್ರದ ಮದುವೆ ಮಾಡ್ಸೋದ? ಈ ಆಡಂಬರದ ಮದುವೆ ಮಾಡೋಕ್ಕೋಸ್ಕರ ನನ್ನ ಹತ್ರ ಬೇರೆ ಸಾಲ ಬೇರೆ ತಗೊಂಡೋಗಿದ್ಯಾ? ಏನೋ ನಮ್ಮ ಹರೀಶಿಗೆ ಮಾವ ಆಗೋನು ಅಂತ ಕಡಿಮೆ ಬಡ್ಡಿಗೆ ದುಡ್ಡು ಕೊಟ್ಟು ನಾನು ತಪ್ಪು ಮಾಡಿಬಿಟ್ಟೆ.
ಮಂಜುನಾಥ, ನಿನ್ ಕೈ ಮುಗಿತೀನಪ್ಪ, ಬೇಕಾದ್ರೆ ಕಾಲು ಮುಗಿತೀನಿ. ದಯವಿಟ್ಟು ಸಿಟ್ಟು ಮಾಡ್ಕೊಳ್ಬೇಡಪ್ಪ. ಈ ಮದುವೆ ಆಗ್ಲೇಬೇಕು, ಇದೇ ಮುಹೂರ್ತದಲ್ಲಾಗಬೇಕು. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಮದುವೆನ ಈ ಚಿಕ್ಕ ಮನೆಯಲ್ಲಿ ಮಾಡ್ತಿದ್ದೀನಿ ಅಂತ. ಹರೀಶ, ನೀನಾದರೂ ನಿಮ್ಮ ತಂದೆಗೆ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಸಪ್ಪ.
ಅಪ್ಪ ಮುಖಂಡ್ರೆ, ಇವಾಗ ಈ ಮಾತೆಲ್ಲ ಬೇಡ. ಮಾವ ತುಂಬ ಕಷ್ಟಪಡ್ತಾ ಇದ್ದಾರೆ. ಮುಖಂಡ್ರೆ, ನಿಮಗೆ ಗೊತ್ತಲ್ಲ, ನೀವಾರು ಅರ್ಥ ಮಾಡ್ಕೊಳ್ಳಿ.
ರೀ ಬನ್ನಿ ಇಲ್ಲಿ. ಅಲ್ಲ ರೀ, ಇಷ್ಟೊಂದು ಬೇಡ್ಕೊಂಡು ಕೈಕಾಲು ಹಿಡ್ಕೊಂಡು ಈ ಮದುವೆ ಮಾಡಬೇಕಾ? ಬೇಡ ಅಂದರೆ ಬೇಡ ಅಷ್ಟೇ.
ಅಪಶಕುನದ್ ಮಾತಾಡ್ದ ಸಾಯಿಸ್ಬಿಡ್ತೀನಿ, ಈಗ ನಾನು ಸತ್ತೋಗ್ತೀನಿ. ಬಾಯಿ ಮುಚ್ಕೊಳ್ತೀನಿ.
ಅಲ್ಲಯ್ಯ ನಂಜುಂಡಯ್ಯ, ಮದುವೆ ಏನೋ ಸರಳವಾಗಿ ಮಾಡಿ ಮುಗಿಸ್ತಾ ಇದೀಯ. ಹರೀಶ ನನ್ನ ಮಗ ಇದ್ದಂಗೆ. ಏನೋ ನಮ್ಮ ಹರೀಶನ್ಗೆ ಮಾವಾಗೋನಂತ ಬಡ್ಡಿಗೆ ದುಡ್ಡು ಕೊಟ್ಟಿದ್ದೆ. ಆ ದುಡ್ಡಿನ ಕತೆ ಹೆಂಗಪ್ಪ?
ಮುಖಂಡ್ರೆ, ಆ ಹಣ ಹಾಗೇ ಇದೆ. ಮದುವೆ ಕ್ಯಾನ್ಸಲ್ ಆಯ್ತಲ್ಲ, ನನ್ನ ಸ್ವಂತ ಖರ್ಚಲ್ಲಿ ಅಡ್ವಾನ್ಸ್ ಮಾಡಿದ್ದೆ. ಉಳಿದಿದ್ದ ಖರ್ಚನ್ನು ಸ್ವಲ್ಪ ಕೈ ಸಾಲ ಮಾಡಿದ್ದೆ. ಈ ಮದುವೆ ಮುಗಿದ ಮೇಲೆ ನಿಮ್ಮ ಸಾಲ ಹಾಗೆ ಕೊಟ್ಬಿಡ್ತೀನಿ.
ಏನೇ ವಾಪಸ್ ಕೊಡೋದು? ನನ್ನ ಮಗ ಏನು ಬಿಟ್ಟು ಬಿದ್ದಿದ್ದಾನ? ನೀನು ಮದುವೆ ಚೆನ್ನಾಗಿ ಮಾಡ್ಕೊಡ್ತೀಯ ಅಂತ ನಾನು ವರದಕ್ಷಿಣೆ ಬಗ್ಗೆ ಮಾತಾಡಿರಲಿಲ್ಲ. ಈಗ ಮದುವೆನೂ ಚೆನ್ನಾಗಿ ಮಾಡ್ಕೊಡ್ತಾ ಇಲ್ಲ, ವರದಕ್ಷಿಣೆನೂ ಇಲ್ಲ ಅಂದ್ರೆ ಹೇಗಯ್ಯ?
ಅಪ್ಪ, ಯಾಕೆ ಇವಾಗಿದೆಲ್ಲ? ಅಮೃತಂಗಿನ್ನ ವರದಕ್ಷಿಣೆ ಬೇಕಾಪ?
ಹೇಯ್, ನಿನ್ಗೇನೋ ಗೊತ್ತಾಗುತ್ತೆ? ಚಿಕ್ಕ ಹುಡುಗ ಚಿಕ್ಕ ಹುಡುಗನ ಥರ ಇರಬೇಕಷ್ಟೇ. ನಂಜುಡಯ್ಯ, ನೀನು ಮುಖಂಡ್ರ ಹತ್ರ ಇಸ್ಕೊಂಡಿರೋ ಹಣನ ವರದಕ್ಷಿಣೆ ಅಂತ ನಾನು ಕೊಡೋದಾದ್ರೂ ಮಾತ್ರ ಈ ಮದುವೆ ನಡೆಯೋದು, ಇಲ್ಲ ಅಂದ್ರೆ ಇಲ್ಲ.
ನಮ್ಮಪ್ಪ ಬಲೇ ಜಾಣ, ಒಂದೇ ಬಾಣದಲ್ಲಿ ಎರಡು ಅಕ್ಕಿ ಹೊಡಿತಾವನೆ. ಒಂದು ಕೈಯಲ್ಲಿ ದುಡ್ಡು, ಇನ್ನೊಂದು ಕೈಯಲ್ಲಿ ಹುಡುಗಿ.
ಆಯಿತು ಮಂಜುನಾಥ, ಆ ಹಣನ ಅಮೃತ ಮದುವೆಗೆ ನಾನು ಇಟ್ಟಿದ್ದು. ಅಮೃತ ಮದುವೆ ಆದ್ವಿ ಮನೆ ತುಂಬಿಸ್ಕೊಬೇಕಾದ್ರೆ ಹಣನ ನಿನ್ನ ಕೈಗೆ ಕೊಡ್ತೀನಪ್ಪ.
ಆಯ್ತು, ಹಾಗಾದ್ರೆ ಇನ್ಯಾಕೆ ತಡ, ಶುರು ಮಾಡಿ ಮದುವೆ ಕಾರ್ಯನ.
ನಂಜುಂಡಯ್ಯ, ಮದುವೆ ಮುಗಿದ ಮೇಲೆ ಸರಿಯಾದ ಸಮಯಕ್ಕೆ ನನ್ನ ಸಾಲ ವಾಪಸ್ ಕೊಡಬೇಕು. ಕೊಡೋ ಬಡ್ಡಿನಲ್ಲಿ ಒಂದು ರೂಪಾಯಿ ಕಡಿಮೆ ಆದರೂ ನಾನು ಮುಟ್ಟೋನಲ್ಲ, ಗೊತ್ತಾಯ್ತಾ?
ಆಯಿತು ಮುಖಂಡ್ರೆ, ಇಲ್ಲಿರೋ ಅಷ್ಟು ಜನರ ಮುಂದೆ ಮಾತು ಕೊಡ್ತಾ ಇದ್ದೀನಿ. ನಾನು ತೊಗೊಂಡಿರೋ ನಿಮ್ಮ ಸಾಲನ ಬಡ್ಡಿ ಸಮೇತ ಕೊಡ್ತೀನಿ.
ನಂಜುಂಡಯ್ಯ, ನಾನೊಂಥರ ವಿಶ್ವಾಮಿತ್ರ ಹರಿಶ್ಚಂದ್ರದಿಂದ ಬಿಟ್ಟಿದ್ನಲ್ಲ ನಕ್ಷತ್ರಿಕ, ಆ ಥರ ನನ್ನ ಸಾಲ ವಾಪಸ್ ಕೊಡೋವರೆಗೂ ಉಸಿರಾಡೋದಕ್ಕೂ ಬಿಡೋದಿಲ್ಲ. ಮಾತಿಗೆ ತಪ್ಪಿದ್ರೆ ನಾಲ್ಗೆ ತೆಗೆಯೋದಕ್ಕೂ ರೆಡಿ ನಾನು.
ಆಯ್ತು ಮುಖಂಡ್ರೆ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹೇ ತನ್ನೋ ದಂತಿ ಪ್ರಚೋದಯಾತ್. ಸಂಕಲ್ಪ್ಯಾಃ. ಓಂ ಮಹಾಗಣಾಧಿಪತಯೇ ಇದನ್ನ ಮಮ. ತಾಯಿ ಹೋಗಿ ಮದುಮಗಳನ್ನ ಕರ್ಕೊಂಡು ಬನ್ನಿ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹೇ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಮಹಾಗಣಾಧಿಪತಯ ಇದನ್ನ ಮಮ. ದೀಪ ಹಚ್ಚಮ್ಮ. ಬಂದು ಹಸೆ ಮಣೆ ಮೇಲೆ ಕೂತ್ಕೊಳ್ಳಮ್ಮ.